ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಾನಿಲ್ಲಿ ಸೊಪ್ಪಿನ ಸಾಂಬಾರ್ ಮಾಡೋ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಎರಡರಿಂದ ಮೂರ್ ತರ ಸೊಪ್ಪನ್ನ ತಗೊಂಡಿದ್ದೀನಿ. ಕೀರೆ, ದಂಟು, ಮತ್ತೆ ಇದು ಯಾವ ಸೊಪ್ಪು ಅಂತ ನನಗೆ ಗೊತ್ತಿಲ್ಲ. ಇದು ಹೊಲದಲ್ಲೆಲ್ಲ ಬಿಡುತ್ತೆ, ನಮ್ಮ ಹೊಲದ ಸೊಪ್ಪಿದು. ಇದನ್ನು ತಗೊಂಡಿದ್ದೀನಿ. ಮಿಕ್ಸ್ ಅಲ್ಲಿ ಮಿಕ್ಸ್ ಸೊಪ್ಪು ತಗೊಂಡು ಮಾಡಿದ್ರೆ ಚೆನ್ನಾಗಿ ರುಚಿ ಇರುತ್ತೆ ಸಾಂಬಾರು, ಹಂಗಾಗಿ ಮಿಕ್ಸ್ ಅಲ್ಲಿ ತಗೊಂಡಿದ್ದೀನಿ. ಒಂದ್ ಗೆಡ್ಡೆ ಬೆಳ್ಳುಳ್ಳಿ, ಮತ್ತೆ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ, ಮತ್ತೆ ಎರಡು ಒಂದರಿಂದ ಎರಡು ಆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಮತ್ತೆ ಸ್ವಲ್ಪ ಕಾಯಿ ತಗೊಂಡಿದ್ದೀನಿ. ಇಲ್ಲಿ ತೊಗರಿ ಬೇಳೆ ತಗೊಂಡಿದ್ದೀನಿ. ತೊಳೆದು ಇಟ್ಕೊಂಡಿದ್ದೀನಿ ಇದನ್ನ ನೀಟಾಗಿ. ಸೊಪ್ಪು ಅಷ್ಟೇನೆ ಎರಡರಿಂದ ಮೂರ್ ಸರ್ತಿ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ ಮತ್ತೆ ಒಂದ್ ಗೆಡ್ಡೆ ಬೆಳ್ಳುಳ್ಳಿನ ಸುಟ್ಕೊಬೇಕು. ಸುಟ್ಕೊಳ್ಳೋದು ಅಂದ್ರೆ ಇದು ಹರಳೆನಲ್ಲಿ ಹುರ್ಕೊಬೇಕು. ನಾನಿಲ್ಲಿ ಬೇಳೆನ ಬೇಯಿಸ್ಕೊಂತಿದ್ದೀನಿ. ನೋಡಿ, ಈ ತರ ನೊರೆ ತರ ಬರೋದನ್ನೆಲ್ಲ ತೆಗೆದ್ಬಿಡ್ತೀನಿ. ನೋಡಿ, ಇವಾಗ ಅರ್ಧ ಭಾಗ ಬೇಳೆ ಬೆಂದಿದೆ. ಈ ಬೆಂದಿರೋ ಬೇಳೆಗೆನೆ ಸೊಪ್ಪನ್ನ ಹಾಕೊಂತಿದ್ದೀನಿ. ನಾನು ಕುಕ್ಕರಲ್ಲೆಲ್ಲ ಬೇಯಿಸ್ಕೊಳಲ್ಲ, ಯಾಕಂದ್ರೆ ಬೇಳೆ ಬೇಗ ಬೆಂದೋಗ್ಬಿಡುತ್ತೆ ಅಂತ ಹಂಗೇನೆ ಬೇಯಿಸ್ಕೊಂತಿದ್ದೀನಿ. ಸ್ವಲ್ಪ ದೊಡ್ಡ ಪಾತ್ರೆನೇ ತಗೊಂಡಿದ್ದೀನಿ. ಸೊಪ್ಪು ಹಾಕ್ದಾಗ ಸ್ವಲ್ಪ ಜಾಸ್ತಿ ಇರುತ್ತೆ, ಆಮೇಲೆ ಬೇಯ್ತಾ ಬೇಯ್ತಾ ಒಳಗಡೆ ಹೋಗುತ್ತೆ. ನೋಡಿ, ಸ್ವಲ್ಪ ಬೇಯ್ತಿದೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಂತಿದ್ದೀನಿ. ಸ್ವಲ್ಪನೇ ಹಾಕೊಂತಿದ್ದೀನಿ, ಯಾಕಂದ್ರೆ ಸೊಪ್ಪು ಉಪ್ಪು ಜಾಸ್ತಿ ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಂತಿದ್ದೀನಿ. ಸೊಪ್ಪು ಬೆಂದಿದೆ ನೋಡಿ, ಈ ತರ ಎಲ್ಲ ನೀಟಾಗಿ ಬೆಂದಿದೆ. ಇದನ್ನ ಸೋರ್ಸ್ಕೊಳ್ಳೋಣ. ಇಲ್ಲಿ ಎರಡು ಪಾತ್ರೆ ಇಟ್ಕೊಂಡಿದ್ದೀನಿ, ಒಂದು ಜರಡಿ ಮತ್ತೆ ಒಂದು ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸೊಪ್ಪು ಮತ್ತೆ ಅದು ನೀರ್ನ ಬೇರೆ ಮಾಡ್ಕೊತಾ ಇದ್ದೀನಿ.
ತುಂಬಾನು ಬೇಯಿಸ್ಕೊಳಕ್ ಹೋಗ್ಬಾರ್ದು, ಯಾಕಂತಂದ್ರೆ ಸೊಪ್ಪು ತೀರಾ ಮೆತ್ತಗಾಗ್ಬಿಡುತ್ತೆ ಬೇಳೆ ಜೊತೆಗೆ, ಚೆನ್ನಾಗ್ ಅನ್ಸಲ್ಲ. ಹಂಗಾಗಿ ಮೀಡಿಯಂ ಆಗಿ ಬೇಯಿಸ್ಕೊಂಡು ಇಲ್ಲಿ ನಾನು ಖಾರ ರುಬ್ಲಿಕ್ಕೆ ಸ್ವಲ್ಪ ಸೊಪ್ಪನ್ನ ಎತ್ಕೊಂತಿದ್ದೀನಿ. ಇದು ಸೊಪ್ಪು ಹಾಕಿ ರುಬ್ಕೊಬೇಕು. ಮಕ್ಕಳು ಸೊಪ್ಪು ತಿನ್ನಲ್ಲ, ಯಾ ಮನೇಲಿ ಯಾರಾದ್ರೂ ಸೊಪ್ಪು ತಿನ್ನಲ್ಲ ಅಂತಂದ್ರೆ ಅವ್ರಿಗೆ ಸೊಪ್ಪು ತಿನ್ಸೋದಕ್ಕೆ ಇದೊಂದು ಒಳ್ಳೆ ಟ್ರಿಕ್ಕು. ರುಬ್ಬಿ ಹಾಕ್ಬಿಡ್ಬೋದು ಒಂದಷ್ಟು ಸೊಪ್ಪನ್ನ, ನಮಗೂ ಒಂಥರ ಖುಷಿ ಇರುತ್ತೆ, ಹೆಂಗೋ ಸೊಪ್ಪು ತಿಂದಂಗೆ ಅನ್ಸುತ್ತೆ. ಇಲ್ಲಿ ನಾನು ಖಾರ ರುಬ್ಲಿಕ್ಕೆ ಮಸ ಇದು ರೆಡಿ ಮಾಡ್ಕೊಂತಿದ್ದೀನಿ ಮಸಾಲೆನ. ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ ಒಂದ್ ಗೆಡ್ಡೆ. ಇದು ಸ್ವಲ್ಪ ಫ್ರೈ ಆದ್ಮೇಲೆ ಬಾಕಿದ್ ಹಾಕೋಬೇಕು, ಯಾಕಂದ್ರೆ ಫಸ್ಟ್ ಇದು ಬೇಗ ಬೇಯ ಬೇಯದೇ ಇರೋ ಕಾರಣ ಈರುಳ್ಳಿ ಜೊತೆ ಹಾಕಿದ್ರೆ ಇದು ಬೇಯಲ್ಲ. ಹಂಗಾಗಿ ಫಸ್ಟ್ ಬೆಳ್ಳುಳ್ಳಿ ಹಾಕೊಂಡು ಸ್ವಲ್ಪ ಹುರ್ಕೊಂತಿದ್ದೀನಿ. ಒಂದು ಅರ್ಧ ಭಾಗ ಹುರ್ಕೋಬೇಕು. ಇದಾದ್ಮೇಲೆ ಮೆಣಸಿನ್ಕಾಯಿ ಹಾಕೊಂತಿದ್ದೀನಿ. ಒಣ ಮೆಣಸಿನ್ಕಾಯಿನೂ ಹಾಕೊಂಡು ಮಾಡ್ಕೊಬೋದು, ಬಟ್ ಹಸಿರು ಮೆಣಸಿನ್ಕಾಯಿ ಹಾಕಿದ್ರೇನೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನನ್ಗೆ ಜಾಸ್ತಿ ಹಸಿರು ಮೆಣಸಿನ್ಕಾಯಿ ಹಾಕಿದ್ರೇನೆ ಇಷ್ಟ ಆಗುತ್ತೆ ಸಾಂಬಾರ್ನ ಇದನ್ನ ಮಾಡ್ಕೊಳಕ್ಕೆ. ಹಂಗಾಗಿ ನಾನು ಈ ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಂತಿದ್ದೀನಿ. ಬೇಕು ಅಂದವರು ಒಣ ಮೆಣಸಿನ್ಕಾಯಿನೂ ಹಾಕಿ ಯೂಸ್ ಮಾಡ್ಕೊಬೋದು. ಇದೆಲ್ಲ ಅದು ಎರಡು ಬೆನ್ ಅರ್ಧ ಬೆಂದಾದ್ಮೇಲೆ ಈರುಳ್ಳಿನ ಹಾಕೊಂತಿದ್ದೀನಿ. ಈರುಳ್ಳಿನ ಕೆಂಡದಲ್ಲಿ ಸುಟ್ರೆ ತುಂಬಾ ಟೇಸ್ಟ್ ಇರುತ್ತೆ. ಆ ಕೆಂಡದೊಳಗಡೆ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿನ ಹಾಕ್ಬಿಟ್ಟು ಅದು ಸುಟ್ ಅದು ಬೆಂದಾದ್ಮೇಲೆ ತೆಗೆದು ಖಾರ ರುಬ್ಬಕ್ ಹಾಕೊಂಡು ಮಾಡ್ಕೊಬೋದು. ಅದು ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಬಟ್ ಇಲ್ಲಿ ನನ್ನ ಹತ್ರ ಕೆಂಡ ಅವೆಲ್ಲ ಇಲ್ಲದೆ ಇರೋ ಕಾರಣ ನಾನಿಲ್ಲಿ ತವಾ ಮೇಲೆ ಹುರ್ಕೊಂತಿದ್ದೀನಿ. ನಮ್ಮನೇಲಂತೂ ಎಲ್ರಿಗೂ ಈ ಸಾಂಬಾರ್ ತುಂಬಾನೇ ಇಷ್ಟ. ನೀಟಾಗಿ ಹುರ್ಕೋಬೇಕು. ಎಣ್ಣೆನೂ ಸ್ವಲ್ಪ ಹಾಕೊಂಡು ಹುರ್ಕೋಬೋದು, ಒಂದೆರಡು ಸ್ಪೂನ್ ಇಲ್ಲ ಒಂದ್ ಸ್ಪೂನ್ ಎಣ್ಣೆ ಹಾಕೊಂಡು ಹುರ್ಕೋಬೋದು. ನಾನಿಲ್ಲಿ ಎಣ್ಣೆನ ಯೂಸ್ ಮಾಡ್ತಿಲ್ಲ, ಹಂಗೇನೆ ಡ್ರೈ ಆಗಿ ಹುರ್ಕೊಂತಿದ್ದೀನಿ. ಏನು ಚೇಂಜಸ್ ಏನು ಟೇಸ್ಟಲ್ಲಿ ಏನು ಚೇಂಜಸ್ ಬರಲ್ಲ, ಎಣ್ಣೆ ಹಾಕಿದ್ರು ಹಾಕದೇ ಇದ್ರು. ಹಂಗಾಗಿ ನಾನು ಎಣ್ಣೆ ಹಾಕಿಲ್ಲ. ನಾನಿಲ್ಲಿ ಮಸಾಲೆ ರುಬ್ಬಕ್ಕೆ ಹಾಕೊ ರೆಡಿ ಮಾಡ್ಕೊತಿದ್ದೀನಿ. ಹಸಿ ಬೆಳ್ಳುಳ್ಳಿ ಒಂದು ಅರ್ಧ ಗೆಡ್ಡೆ ಹಾಕೊಂಡಿದ್ದೀನಿ. ಈ ಸಾಂಬಾರ್ಗೆ ಬೆಳ್ಳುಳ್ಳಿನ ಜಾಸ್ತಿ ಯೂಸ್ ಮಾಡಿದ್ರೆ ಒಳ್ಳೆ ಟೇಸ್ಟು. ಸ್ವಲ್ಪ ಕಾಯಿ ಹಾಕೊಂಡಿದ್ದೀನಿ. ಬೇಕು ಅಂದ್ರೆ ಜಾಸ್ತಿನೂ ಹಾಕೋಬಹುದು, ಸಾಂಬಾರ್ ಜಾಸ್ತಿ ಮಾಡ್ಕೊಂತೀನ ಅಂತಂದ್ರೆ ನಾನು ಸ್ವಲ್ಪ ಹಾಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಜೀರಿಗೆ ಹಾಕೊಂಡಿದ್ದೀನಿ. ಮತ್ತೆ ಕಾಲು ಟೀ ಸ್ಪೂನ್ ಮೆಣಸು ಹಾಕೊಂತಿದ್ದೀನಿ.
ಎಲ್ಲ ಹುರಿದಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ತಣ್ಣಗಾಗಕ್ ಬಿಟ್ಟು ಈಗ ಹಾಕೊಂತಿದ್ದೀನಿ. ಕಂಪ್ಲೀಟ್ ಆಗಿ ತಣ್ಣಗಾಗಿದೆ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತೆ ಹಸಿರು ಮೆಣಸಿನ್ಕಾಯಿ ಇವು ಮೂರನ್ನು ಹಾಕೊಂತಿದ್ದೀನಿ. ಅದಾದ್ಮೇಲೆ ಅವಾಗ್ಲೇ ಎತ್ತಿಟ್ಕೊಂಡಿದ್ನಲ್ಲ ಸೊಪ್ಪು ತಣ್ಣಗಾಗಕ್ ಬಿಟ್ಟಕ್ಕೆ, ಆ ತಣ್ಣಗಾಗಿರೋ ಸೊಪ್ಪನ್ನು ಹಾಕೊಂತಿದ್ದೀನಿ ಬೇಯಿಸಿರೋದು. ಯಾವುದೇ ರೀತಿ ಸಾಂಬಾರ್ ಪುಡಿ ಇಲ್ದೇನೆ ಈ ಒಂದು ಸಾಂಬಾರ್ನ ತುಂಬಾ ರುಚಿಯಾಗಿರುತ್ತೆ, ಮಾಡ್ಕೊಬೋದು. ಅದನ್ನ ನೀರಾಕಿ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಸಾಂಬಾರ್ ಮಾಡೋದು ಹೆಂಗೆ ಅಂತ ನೋಡೋಣ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದ್ ಸ್ಪೂನ್ ಎಣ್ಣೆ ಹಾಕೊಂತಿದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದ್ ಕಾಲ್ ಟೀ ಸ್ಪೂನ್ ಸಾಸಿವೆ ಹಾಕೊಂಡಿದ್ದೀನಿ. ಒಂದ್ ಅರ್ಧ ಗೆಡ್ಡೆ ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಹುರ್ಕೊಬೇಕು. ಚೆನ್ನಾಗಿ ಹುರಿದಷ್ಟು ಒಳ್ಳೆ ಟೇಸ್ಟ್ ಇರುತ್ತೆ. ನೋಡಿ, ಈ ತರ ಕೆಂಪಗಾಗೋ ತರ ಹುರ್ಕೊಂಡಿದ್ದೀನಿ. ಇಷ್ಟು ಹಾಕಿದ್ಮೇಲೆ ರುಬ್ಬಿಟ್ಕೊಂಡಿರುವಂತ ಮಸಾಲೆನ ಹಾಕೊಂತ ಇದ್ದೀನಿ. ನೋಡಿ, ಈ ತರ ರುಬ್ಬಿಟ್ಕೊಂಡಿದ್ದೀನಿ, ಇದನ್ನ ಹಾಕೊಂತಿದ್ದೀನಿ. ಒಳ್ಳೆ ಕಲರ್ ಬಂದಿದೆ ಸೊಪ್ಪೆಲ್ಲ ರುಬ್ಬಿರೋದಕ್ಕೆ. ಈ ತರ ಹಾಕೊಂಡು ಒಂದ್ ಕುದಿ ಚೆನ್ನಾಗಿ ಎಣ್ಣೆನಲ್ಲಿ ಬೇಯಿಸ್ಕೊಬೇಕು ಇದನ್ನ. ನೋಡಿ, ಇವಾಗ ಬೆಂದಿದೆ. ಇದಕ್ಕೆ ಅವಾಗ್ಲೇ ನೀರ್ನ ಎತ್ತಿಟ್ಕೊಂಡಿದ್ವು ಅಲ್ವಾ, ಸೊಪ್ಪು ಬೇಯಿಸಿ ಬೇಯಿಸಿಟ್ಕೊಂಡಿರೋಂಥ ನೀರು, ಅದನ್ನ ಹಾಕೊಂತಿದ್ದೀನಿ. ಸೊಪ್ಪು ಬೇಯಿಸಿರೋಂಥ ನೀರು ಜಾಸ್ತಿ ಇದ್ರೆ ಎಕ್ಸ್ಟ್ರಾ ನೀರು ಹಾಕೋಂಥ ಅವಶ್ಯಕತೆ ಇರೋದಿಲ್ಲ, ಅದು ಕರೆಕ್ಟಾಗಿ ಆಗುತ್ತೆ. ಇಲ್ಲಿ ನನಗೆ ಸ್ವಲ್ಪ ಸಾಂಬಾರ್ ಗಟ್ಟಿ ಅಂತ ಅನ್ನಿಸ್ತಿದೆ, ನಾನು ಇದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ನೀರ್ನ ಹಾಕೊಂತಿದ್ದೀನಿ. ನೋಡಿ, ಹಾಕೊಂಡಿದ್ದೀನಿ.
ಕರೆಕ್ಟಾಗಿ ನಿಮ್ಗೆ ಎಷ್ಟು ಅಳತೆ ಬೇಕೋ, ತೆಳು ಬೇಕೋ ಇಲ್ಲ ಗಟ್ಟಿಗೆ ಬೇಕೋ ಸಾಂಬಾರ್ ಅದನ್ನ ನೋಡ್ಕೊಂಡು ಮಾಡ್ಕೊಬೋದು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಂತಿದ್ದೀನಿ. ಉಪ್ಪನ್ನ ನೋಡ್ ಹಾಕೊಳ್ಳಿ. ಮೊದ್ಲು ಸೊಪ್ಪು ಬೇಯಿಸ್ಬೇಕಾದ್ರೆ ನಾವು ಸ್ವಲ್ಪ ಉಪ್ಪು ಹಾಕಿದ್ವು ಅಲ್ವಾ, ಹಂಗಾಗಿ ಸ್ವಲ್ಪ ಉಪ್ಪನ್ನ ನೋಡ್ಕೊಂಡು ಹಾಕೊಂಡು ಒಂದೆರಡು ಕುದಿ ಈ ತರ ಬೇಯಿಸ್ಕೊಬೇಕಷ್ಟೇ, ಜಾಸ್ತಿ ಏನ್ ಬೇಯಿಸಂಗಿಲ್ಲ. ಎರಡು ಕುದಿ ಬೆಂದ್ರೆ ಸಾಕು. ಇದಕ್ಕೆ ಒಂದು ಅರ್ಧ ಲೋಟ ಹಾಲನ್ನ ಹಾಕೊಂತಿದ್ದೀನಿ, ಹಸಿ ಹಾಲು. ಇದನ್ನ ಹಾಕೊಂಡು ಹಾಲು ಹಾಕಿದ್ಮೇಲೆ ಒಂದೇ ಕುದಿ ಕುದಿಸ್ಬಿಟ್ಟು ಆಫ್ ಮಾಡ್ಕೊಳ್ಳೋದಷ್ಟೇನೆ, ಸಾಂಬಾರ್ ರೆಡಿಯಾಗಿ ಹೋಗುತ್ತೆ. ಅಷ್ಟೇ, ಸಾಂಬಾರ್ ಆಗೋಯ್ತು. ಇವಾಗ ನಾನಿಲ್ಲಿ ಸೊಪ್ಪಿನ ಪಲ್ಯ ಮಾಡ್ಕೊಳ್ಳೋದು ಹೆಂಗಂತ ತೋರಿಸ್ತಿದ್ದೀನಿ. ಒಂದು ಬಾಣಲೆಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ, ಇದೆಲ್ಲ ಆದ್ಮೇಲೆ ಸ್ವಲ್ಪ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಹಾಕಿದ್ರೆ ಒಳ್ಳೆ ಟೇಸ್ಟು, ಹಂಗಾಗಿ ನಾನು ಬೆಳ್ಳುಳ್ಳಿ ಮಿಸ್ ಮಾಡೋದಿಲ್ಲ ಸೊಪ್ಪಿನ ಪಲ್ಯಗಳಿಗೆ. ಮತ್ತೆ ಹಸಿರು ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿನೂ ಹಾಕೊಬೋದು. ಮೆಣಸಿನ್ಕಾಯಿ ಎಲ್ಲ ಹಾಕಿ ಫ್ರೈ ಆದ್ಮೇಲೆ ಈರುಳ್ಳಿ ಹಾಕೊಂತಿದ್ದೀನಿ. ಈರುಳ್ಳಿ ಸ್ವಲ್ಪ ಬೆಂದ್ಮೇಲೆ ಸ್ವಲ್ಪ ಉಪ್ಪು ಹಾಕೊಂತಿದ್ದೀನಿ. ಮಸಾಲೆಗೆ ಎಷ್ಟು ಬೇಕೋ ಅಷ್ಟೇ ಹಾಕೊಂತಿದ್ದೀನಿ, ಯಾಕಂದ್ರೆ ಮುಂಚೆನೆ ನಾವು ಸೊಪ್ಪು ಬೇಯಿಸೋದಕ್ಕೆಲ್ಲ ಉಪ್ಪು ಹಾಕೊಂಡಿರೋದ್ರಿಂದ ಸ್ವಲ್ಪನೇ ಹಾಕೊಂತಿದ್ದೀನಿ. ಈರುಳ್ಳಿ ಬೆಂದಿದೆ. ಇವಾಗ ಇದಕ್ಕೆ ಬೇಯಿಸಿಟ್ಕೊಂಡಿರೋ ಸೊಪ್ಪನ್ನ ಹಾಕೊಂತಿದ್ದೀನಿ. ಸೊಪ್ಪು ಹಾಕೊಂಡು ನೀಟಾಗಿ ಒಂದು ಮಿಕ್ಸ್ ಕೊಟ್ಕೊಳ್ಳೋಣ. ಅದಾದ್ಮೇಲೆ ಸ್ವಲ್ಪ ಕಾಯಿ ತುರಿ ಹಾಕೊಂತಿದ್ದೀನಿ. ಜಾಸ್ತಿನೇ ಹಾಕೊಂಡ್ರೆ ಒಳ್ಳೆ ಟೇಸ್ಟ್ ಇರುತ್ತೆ, ಹಂಗಾಗಿ ನಾನು ಕಾಯಿ ತುರಿನ ಸ್ವಲ್ಪ ಜಾಸ್ತಿ ಹಾಕೊಂತಿದ್ದೀನಿ.
ಕಾಯಿ ತುರಿ ಹಾಕೊಂಡು ನೀಟಾಗಿ ಒಂದು ಮಿಕ್ಸ್ ಕೊಟ್ಕೊಂಡ್ಬಿಟ್ರೆ ಪಲ್ಯ ರೆಡಿಯಾಗಿ ಹೋಗ್ಬಿಡುತ್ತೆ. ನೋಡಿ, ಪಲ್ಯ ರೆಡಿ ಆಯ್ತು. ಇಷ್ಟೇ ನೋಡಿ, ಸಿಂಪಲ್ ಆಗಿ ಸೊಪ್ಪಿನ ಸಾರು ಪಲ್ಯ ರೆಡಿ ಆಗೋಯ್ತು. ಯಾರ್ಯಾರು ಸೊಪ್ಪು ತಿನ್ನಲ್ಲ, ಮಕ್ಕಳುಗಳಿಗೆ ಆಮೇಲೆ ದೊಡ್ಡವರು ಇಷ್ಟಪಡದೆ ಇರೋರು ಈ ತರ ಸೊಪ್ಪಿನ ಸಾಂಬಾರ್ ಮಾಡಿದ್ರೆ ಆರಾಮಾಗಿ ತಿನ್ಬೋದು, ರುಚಿಯಾಗಿರುತ್ತೆ. ಇಲ್ಲಿ ಪಕ್ಕದಲ್ಲಿ ಅನ್ನಕ್ಕೆ ಇಟ್ಕೊಂಡಿದ್ದೀನಿ, ಇಲ್ಲಿ ಸಾಂಬಾರ್ ರೆಡಿ ಆಗಿದೆ. ಸಿಂಪಲ್ ಆಗಿ ಸೊಪ್ಪಿನ ಸಾರು ರೆಡಿ ಆಯ್ತು. ಇವಾಗ ನಾನು ತಟ್ಟೆಗೆ ಹಾಕಿ ತೋರಿಸ್ತಿದ್ದೀನಿ. ಅನ್ನದ ಜೊತೆ ಮುದ್ದೆ ಜೊತೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ನಮ್ಗಂತೂ ನಮ್ಮ ಮನೇಲಿ ಎಲ್ರಿಗೂ ತುಂಬಾ ಇಷ್ಟ. ನೀವು ಒಂದ್ಸರ್ತಿ ಟ್ರೈ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you all.